A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬೆಳಗಾವಿ ಸುಗರ್ ಸಕ್ಕರೆ ಕಾರ್ಖಾನೆ ಕಬ್ಬು ನುರಿಸುವಂತಹ ಹಂಗಾಮಿಗೆ ಗಣ್ಯಮಾನ್ಯರು ಪೂಜಾ ಕಾರ್ಯಕ್ರಮದೊಂದಿಗೆ ಚಾಲನೆಯನ್ನ ನೀಡಿದರು. ಬೆಳಗಾವಿ ಜಿಲ್ಲೆಯ ಹುದ್ದಲಿ ಗ್ರಾಮದಲ್ಲಿ ದಿನಾಂಕ 10/11/2025ರಂದು ಬೆಳಗಾವಿ ಸುಗರ್ ಸಕ್ಕರೆ ಕಾರ್ಖಾನೆ ಸನ್ 2025-26ನೇ ಸಾಲಿನ ಕಬ್ಬು ನುರಿಸುವಂತಹ ಹಂಗಾಮಿಗೆ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಹಾಗೂ ಗಣ್ಯಮಾನ್ಯರಿಂದ ಪೂಜಾ ಕಾರ್ಯಕ್ರಮ ಚಾಲನೆಯನ್ನ ನೀಡಲಾಯಿತು. ಸುಮಾರು 13ರಿಂದ 14 ಲಕ್ಷ ಟನ್ ಕಬ್ಬು ನುರಿಸುವಂತಹ ಆಡಳಿತ ಮಂಡಳಿಯವರು ಸೂಚನೆ ನೀಡಿದರು. ಈ ಶುಭ ಒಂದು ಸಂದರ್ಭದಲ್ಲಿ ಬೆಳಗಾವಿ ಶುಗರ್ಸ್ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ನಿರ್ದೇಶಕರು, ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗ, ಕಾರ್ಮಿಕರು, ರೈತರು ಹಾಗೂ ಸಚಿವರ ಆಪ್ತ ಸಹಾಯಕರು, ಇನ್ನು ಹಲವಾರು ಗಣ್ಯರು ಮಾನ್ಯರು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಜನ ತೊಡಗಿಸಿ ದುರ್ಜನ ಭೋಗಿಸಿ ಕವಿದ ಕತ್ತಲೆಯನ್ನು ಕಳೆವ ಶ್ರೀ ಗುರುವಿಗೆ ಮಂಗಲ ಬಾಳುವ ಶ್ರೀ ಚನ್ನಬಸವ ಧರೆಯುಳು ಮೆರೆಯುವ ಕ್ಷೇತ್ರ ಬೀಳುಳು. ಜಯಮಂಗಲ ಸಿದ್ಧಲಿಂಗ ಕರದಿ ಪಾವನಲಿಂಗ ವರಬಿಂದು ಗುರುಲಿಂಗ ಜಯಲಿಂಗ ಜಯಲಿಂಗ ಜಯಮಂಗಲ ಸಿದ್ಧಲಿಂಗ ಕರದಿ ಪಾವನಲಿಂಗ ವರಬಿಂದು ಗುರುಲಿಂಗ ಶಿವಯೋಗಿಷ್ಟದ ಲಿಂಗ ಶಿವಹೃದಯ ಪ್ರಭುಲಿಂಗ ಶಿವಯೋಗಿಷ್ಟದ ಲಿಂಗ.